ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ಬಂದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಯಾರಾದರೂ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಉದ್ಯೋಗಕ್ಕೋಸ್ಕರ, ಕೆಲಸ ಹುಡುಕೋಕ್ಕೋಸ್ಕರ ಬೇರೆ ಬೇರೆ ನಿಮ್ಮ ಜಿಲ್ಲೆಗಳಿಂದ ಬೆಂಗಳೂರಿಗೆ ಕಳಿಸಿದರೆ ತುಂಬ ಎಚ್ಚರ ವಹಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಉನ್ನತ ಶಿಕ್ಷಣ ಮಾಡಿಸಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಅಕ್ಕ ತಂಗಿಯರಿಗೆ ಉದ್ಯೋಗಕ್ಕೋಸ್ಕರ ನೀವು ಬೆಂಗಳೂರು ಕಳಿಸಿರ್ತೀರ, ಅವರ ಸ್ನೇಹಿತರ ರೂಮ್ಗಳಲ್ಲಿ ಇಟ್ಟು ಉದ್ಯೋಗ ಹುಡುಕ್ತಿರ್ತೀರ. ಅಂಥವ್ರಿಗೆ ಇವತ್ತು ಕೆಲವರು <clears throat> ಮಹಿಳಾ ಗ್ಯಾಂಗ್ಗಳು ಏನು ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಬೇರೆ ಕೆಟ್ಟ ದಾರಿಯಲ್ಲಿ ಉಪಯೋಗಿಸ್ಕೊತಿದ್ದಾರೆ. ತುಂಬ ನಡೀತಿದ್ದಾವೆ ವೇಶ್ಯಾವಾಟಿಕೆ ದಂಧೆಯಲ್ಲಿ, ಒಳ್ಳೆ ಒಳ್ಳೆಯ ಹೋಟೆಲ್ಗಳಲ್ಲಿ, ಲಾಡ್ಜ್ಗಳಲ್ಲಿ, <clears throat> ಕೆಲವೊಂದು ಮನೆಗಳಲ್ಲೇ ಈ ರೀತಿ ವೇಶ್ಯಾವಾಟಿಕೆ ದಂಧೆಗಳಿಗೆ ಬಳಸ್ಕೊತಿದ್ದಾರೆ. ಕೆಲಸ ಕೊಡಿಸ್ತೀವಿ ಬನ್ನಿ ಅಂತ ಹೇಳಿ ಕರೆಸ್ಕೊಂಡು, ನೀವು ತುಂಬ ಚೆನ್ನಾಗಿದ್ದೀರಾ, ನಿಮ್ಗೆ ಯಾರೋ ಒಬ್ಬರು ಇಷ್ಟಪಡ್ತಿದ್ದಾರೆ, ನೀವು ಬಂದು ಹೋಗಿದ್ದೀರಲ್ವ, ಕರ್ಸ್ಕೊಂಡಿರ್ತಾರೆ, ಊಟ ಜಾಬ್ ಕೊಡ್ ಕೊಡಿಸ್ತೀವಿ ಬನ್ನಿ ಅಂತ ಕರೆಸ್ಕೊತಾರೆ. ಕರೆಸ್ಕೊಂಡು ಡಿಸ್ಕಸ್ ಮಾಡ್ತಾರೆ, ಹೌದಾ ನೋಡ್ತೀವಿ ನಾಳೆ ಬನ್ನಿ ಅಂತ ಹೇಳೋದು. ಬಂದಾಗ ನಿಮಗೆ ನೀವು ಬಂದಾಗ ಯಾರೋ ನೋಡಿದ್ದಾರೆ, ನಿಮಗೆ ಇಷ್ಟಪಟ್ಟಿದ್ದಾರೆ, ನೀವು ಓಕೆ ಅಂತ ಹೇಳಿದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡ್ತೀವಿ ಅಂತ ಹೇಳೋದು, ನೋಡಿ ಬಳ್ಳೆ ಯೋಚನೆ ಮಾಡಿ ಅಂತ ಹೇಳೋದು. ಆ ರೀತಿ ಪಾಪ ಬಡತನದಿಂದ ಬಂದು ಕೆಲವು ಮಕ್ಕಳು ಏನೋ ಒಂದು ಉದ್ಯೋಗ ಮಾಡೋಣ ಅನ್ನೋ ರೀತಿ ಮದುವೆ ಆಗಿರೋರು ಆಗ್ಬೋದು, ಮದುವೆ ಆಗದೇ ಇರೋರು ಆಗ್ಬೋದು, ನೋಡೋಕ್ಕೆ ಸುಂದರವಾಗಿದ್ದರೆ ಸಾಕು ಅಂಥವ್ರಿಗೆ ಕೆಡ್ಸೋಕ್ಕೆ ನಾನಾ ಕಡೆ ಬೆಂಗಳೂರಿನ ಕೆ ಆರ್ ಪುರ, ಮಾರತಹಳ್ಳಿ, ಕೆಲವೊಂದು ಏರಿಯಾಗಳಲ್ಲಿ, ಬಾ ಬಾನಸವಾಡಿ ಇಂಥ ಏರಿಯಾಗಳಲ್ಲಿ ಈ ದಂಧೆ ನಡೀತಿದೆ ಅಂಥೇಳಿ ಸಿ ಸಿ ಬಿ ತಂಡ ತುಂಬ ಚೆನ್ನಾಗಿ ತನಿಖೆ ಮಾಡಿ ಒಂದು ತಂಡವನ್ನು ಅರೆಸ್ಟ್ ಮಾಡಿದ್ದಾರೆ. ಮನೆಯಲ್ಲೇ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಸುಮಾರು ಒಂದು ಆರು ಏಳು ಹುಡುಗಿಯರಿಗೆ ಕಾಪಾಡಿದ್ದಾರೆ. ಮತ್ತು ಇವರು ನಾಲ್ಕು ಜನಕ್ಕೂ ಇವರಿಗೆ ಇಬ್ಬರು ಮಹಿಳೆಯರು ಇಬ್ಬರು ಪುರುಷರಿಗೆ ಅರೆಸ್ಟ್ ಮಾಡಿದ್ದಾರೆ. ಅಕ್ಕಪಕ್ಕದವರ ಮಾಹಿತಿಯಿಂದ ತನಿಖೆ ಮಾಡಿದ್ದಾರೆ. ಈ ರೀತಿ ತನಿಖೆ ಮಾಡಿ ಇವ್ರಿಗೆ ಶಿಕ್ಷೆ ಕೊಡೋದ್ರಿಂದ ಈ ರೀತಿ ಚಟುವಟಿಕೆಗಳಿಗೆ ಒಂದು ಒಳ್ಳೆ ರೀತಿಯ ಬ್ರೇಕ್ ಆಗುತ್ತೆ ಅಂಥೇಳಿ ಎಲ್ಲರೂ ಒಂದು ಯೋಚನೆ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ನೀವು ಜೀವನ ಮಾಡ್ತಿರುವಂತಹ ಯಾವುದೇ ಒಂದು ಊರಾಗ್ಬೋದು, ಜಿಲ್ಲಾ ಆಗ್ಬೋದು, ಇಲ್ಲ ಬೆಂಗಳೂರಲ್ಲೆಲ್ಲ ಯಾರಾದರೂ ವಾಸವಾಗಿದ್ದರೆ ನಿಮಗೆ ಗೊತ್ತಿದ್ದು ಇಂಥ ಚಟುವಟಿಕೆಗಳು ನಡೀತಿದ್ರೆ ತಕ್ಷಣ ನೀವು ನಿಮ್ಮ ಗಮನಕ್ಕೆ ತಂದು ಒಂದು ಪೊಲೀಸ್ ಸ್ಟೇಷನ್ ಇಲಾಖೆಗೆ ಗಮನ ತರಿಸಿ.
ಅಂಥ ಸಂದರ್ಭಗಳಲ್ಲಿ ತಕ್ಷಣ ಬ್ರೇಕ್ ಹಾಕ್ತಾರೆ. ಇಲ್ಲಾಂದರೆ ನೀವು ಯಾರೋ ಹೆಣ್ಮಕ್ಳು ಕೆಟ್ಟೋಗ್ತಿದ್ದಾರೆ ಅಂಥೇಳಿ ನಮಗೆ ಯಾಕೆ ಬಿಡು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ನಾಳೆ ನಿಮ್ಮಮ್ಮ ಹೆಣ್ಮಕ್ಳು ಕೂಡ ಕೆಟ್ಟೋಗ್ತಾರೆ. ಸಮಾಜದಲ್ಲಿ ಸುಂದರವಾಗಿ ಒಂಥರ ಬಿಳಿ ಬಟ್ಟೆ ಯಾವ ರೀತಿ ತುಂಬ ಬಿಳಿಯಾಗಿರುತ್ತೋ ಆ ರೀತಿ ಜೀವನ ಸಮಾಜ ಇರಬೇಕು. ಯಾವುದೋ ಒಂದು ಕಪ್ಪು ಚುಕ್ಕೆ ತರುವಂತಹ ಘಟನೆಗಳು ನಡೀತಿದ್ರೆ ಚಿಕ್ಕ ಘಟನೆ ದೊಡ್ಡ ದೊಡ್ಡದಾಗಿ ಮರವಾಗಿ ಬೆಳೆದು ಬಿಡುತ್ತೆ, ಮತ್ತು ಅದನ್ನು ಸುಧಾರಿಸೋಕ್ಕೆ ಯಾರ ಕೈನೂ ಆಗೋಲ್ಲ. ಇವತ್ತು ನೋಡಿ, ಇವತ್ತು ತುಂಬ ಚೆನ್ನಾಗಿ ಸಿ ಸಿ ಬಿ ತಂಡ ಯಾರೋ ಒಬ್ಬರ ಮಾಹಿತಿಯಿಂದ ತನಿಖೆ ಮಾಡಿ ಒಂದು ಮನೆಯಲ್ಲೇ ವೇಶ್ಯಾವಾಟಿಕೆ ದಂಧೆ ಮಾಡ್ತಾಯಿದ್ದಾರೆ. ಮನೆಗೆ ಸೀಜ್ ಮಾಡಿ ನೋಡಿದಾಗ ಒಂದು ನಾಲ್ಕೈದು ಹುಡುಗಿಯರು ಪಾಪ ಬೇರೆ ಜಿಲ್ಲೆಗಳಿಂದ ಬಂದಿರೋರು, ಬಳ್ಳಾರಿ, ಕೊಪ್ಪಳ, ಹಾಸನ ಕಡೆಯಿಂದ ಬಂದಿರೋ ಹುಡುಗಿಯರು ಕೆಲಸಕ್ಕಂತ ಬಂದಿರ್ತಾರೆ. ಇವರು ಕೆಲಸ ಕೊಡಿಸ್ತೀವಿ ಬನ್ನಿ ಅಂಥೇಳಿ ಕಲಿಸಿ ಬೇರೆ ರೀತಿಯಲ್ಲಿ ವೇಶ್ಯಾವಾಟಿಕೆ ದಂಧೆಗೆ ಬಳಸ್ಕೊಂಡು ನಿಮ್ಮ ಲೈಫ್ ಸೂಪರ್ ಇರುತ್ತೆ, ಹಾಗಿರುತ್ತೆ ನೋಡಿ ಅಂಥೇಳಿ ಯೋಚನೆ ಮಾಡಿ ಅಂಥೇಳಿ ಕೆಡಿಸಿರುವಂಥ ಇಬ್ಬರು ಮಹಿಳೆಯರಿಗೆ ಸೀಸ್ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಇಬ್ಬರು ಮಹಿಳೆಯರು, ಇಬ್ಬರು ಪುರುಷರು. ಇವರು ಇವ್ರ ಹತ್ರ ಇವ್ರಿಗೆ ಖರ್ಚಿಗೆ ಅಂಥೇಳಿ ಪಾಕೆಟ್ ಮನಿ ಕೊಡೋದು, ಇವರು ಸಾವಿರಾರು ರೂಪಾಯಿ ಬಳಸ್ಕೊಳ್ಳೋದು, ಈ ರೀತಿ ಕೆಲಸಗಳು ಮಾಡ್ತಾಯಿದ್ದಾರೆ. ಇಂಥವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕಾದ್ರೆ ಮತ್ತು ಈ ರೀತಿ ಇನ್ನೊಬ್ಬರು ಯೋಚನೆನೇ ಮಾಡಬಾರ್ದು, ಆ ರೀತಿ ಮಾಡಬೇಕು. ಒಂದು ಸಮಾಜ ಚೆನ್ನಾಗಿರ್ಬೇಕಾದ್ರೆ ನಾನೊಬ್ಬನು ನೀವೊಬ್ಬರು ಅಂದ್ಕೊಂಡ್ರೆ ಸ ಅದು ಸುಧಾರಣೆ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಇದ್ರ ಗಮನ ಹಾಕಬೇಕು. ಅರ್ಥ ಆಯ್ತಾ? ನಿಮ್ಮ ಅಕ್ಕಪಕ್ಕದಲ್ಲಿ ಏನೋ ಈ ರೀತಿಯ ಕೆಟ್ಟ ಅಭ್ಯಾಸಗಳು ನೋಡಿ. ಮೊನ್ನೆಯಷ್ಟೇ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚಿಂತಾಮಣಿ ನಗರದಲ್ಲಿ ಕೂಡ ಇದೇ ರೀತಿ ವೇಶ್ಯಾವಾಟಿಕೆ ದಂಧೆ ಮನೆಯಲ್ಲೇ ನಡೀತಿತ್ತು. ಪೊಲೀಸ್ ಅಧಿಕಾರಿಗಳು ಅಲ್ಲನ್ನು ಹೋಗಿ ಸೀಸ್ ಮಾಡಿದ್ದಾಯಿತು. ಮತ್ತು ಬೆಂಗಳೂರಲ್ಲಿ ಮೂರು ಏರಿಯಾದಲ್ಲಿ ಈ ರೀತಿ ನಡೀತಿದೆ ಅಂಥೇಳಿ ಒಂದು ಯಾರ್ದೋ ಒಬ್ಬ ಮಾಹಿತಿಗೆ ಇಂಥವ್ರಿಗೆ ಬ್ರೇಕ್ ಹಾಕಿದ್ದಾರೆ. ಈ ರೀತಿ ಸಮಾಜವನ್ನು ಈ ಕೆಟ್ಟದಾಗಿರೋ ಹುಳುಗಳಿಗೆಲ್ಲ ಸಮಾಜದಿಂದ ಕಿತ್ತು ಬಿಸಾಕಬೇಕು ಅಂದರೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಇಂಥ ಘಟನೆಗಳು ನಿಮ್ಮ ಅಕ್ಕಪಕ್ಕದಲ್ಲಿ ನಡೀತಿದ್ರೆ ಯಾರೋ ಒಂದು ಹುಡುಗಿ ತಪ್ಪು ಮಾಡಿದ್ರೆ ತಕ್ಷಣ ಮೆಟ್ಟಲ್ಲಿ ಹೊಡಿಬೇಕು. ಇಲ್ಲ ಸ ನಿಮಗೆ ಹೊಡಿಯೋಕ್ಕೆ ಬೇಡ ಅಂದರೆ ಕಾನೂನು ರೀತಿಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡಿ. ಅವರ ಅಪ್ಪ ಅಮ್ಮನಿಗೂ ಹೇಳಕ್ಕೆ ಹೋಗ್ಬೇಡಿ. ನಮ್ಮ ಹುಡುಗಿ ನಮ್ಮ ಇಷ್ಟ, ಅಕಸ್ಮಾತ್ ಅವ್ರಿಗೂ ಗೊತ್ತಿದ್ದು ಹಂಗೆ ಮಾಡ್ತಿದ್ರೆ ನಮ್ಗೆ ಯಾಕೋ ನೀನು ಯಾರು ಅಂತಾರೆ. ಕಾನೂನು ರೀತಿಯಲ್ಲಿ ಒಂದು ಮಾಹಿತಿ ಕೊಡಿ. ನಿಮಗೆ ಕೊಟ್ಬಿಟ್ಟು ಪೊಲೀಸ್ ಅಧಿಕಾರಿಗಳಿಗೆ ಹೇಳಿಬಿಡಿ, ಸರ್ ನಾವು ಮಾಹಿತಿ ಕೊಟ್ಟಿದ್ದೀವಿ ನಡೀತೀನಿ, ಬಟ್ ನಮ್ಮ ಹೆಸರು ಬಳಸಬೇಡಿ ಅಂತ. ಇಷ್ಟು ಸಿಂಪಲ್, ಮುಗಿಯಿತು. ಸ್ಟೇಷನ್ಗೆ ಹೋಗೋಕ್ಕೆ ಏನು ಭಯ ಪಡಬೇಡಿ. ಪೊಲೀಸ್ ಅಧಿಕಾರಿಗಳು ಪೊಲೀಸ್ ಸ್ಟೇಷನ್ ಅಂತ ಇರೋದ್ರಿಂದ ಎಲ್ಲರೂ ಸಂರಕ್ಷಣವಾಗಿರ್ತೀವಿ. ಅಂದರೆ ನಮ್ಮ ಸುತ್ತಮುತ್ತ ನಡೀತಿರುವಂತಹ ಅನೈತಿಕ ಚಟುವಟಿಕೆಗಳ ಬಗ್ಗೆ ಏನಾದರೂ ನಡೀತಿದ್ರೆ ಮಾಹಿತಿ ಕೊಡೋದು ಪ್ರತಿಯೊಬ್ಬರ ಜವಾಬ್ದಾರಿ. ಸಮಾಜವನ್ನು ಒಳ್ಳೆ ರೀತಿಯಲ್ಲಿ ಕಾಪಾಡ್ಕೊಂಡು ಹೋಗೋದು ಪ್ರತಿಯೊಬ್ಬರ ಕರ್ತವ್ಯ. ನಮ್ಗೆ ಯಾಕೆ ಬಿಡು, ನಾನೇನಾದರೂ ಮಾಡ್ತೀನಿ ನನಗೆ ಯಾಕು ಅಂತ ಹೇಳಿದ್ರೆ ಅವೆಲ್ಲ ಒಳ್ಳೆಯದಾಗಲ್ಲ ಸ್ನೇಹಿತರೆ. ಅದು ಜೀವನನೇ ಅಲ್ಲ. ಸಮಯ ಸಿಕ್ಕಾಗ ಸಮಾಜದ ಬಗ್ಗೆ ಗಮನ ಹರಿಸಿ. ನೀವು ಹೋಗ್ತಾ ಬರ್ತಾ ಏನಾದರೂ ಕೆಟ್ಟ ಕೆಲಸಗಳು ನಡೀತಿದ್ರೆ, ಕೆಟ್ಟದಾಗಿ ಏನಾದರೂ ನಡೀತಿ ಅಕಸ್ಮಾತ್ ನಿಮ್ಗೆ ಹೇಳೋಕ್ಕೂ ಬರಲಿಲ್ಲ ಅಂತ ಹೇಳಿದ್ರೆ ನನಗೆ ಮೆಸೇಜ್ ಮುಖಾಂತರ ತಿಳಿಸಿ, ನಾನು ಸಾಲ್ವ್ ಮಾಡ್ತೀನಿ.
ಅಂತ ಅವ್ರಿಗೆ ಒಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತಿಳಿಸೋಣ. ಯಾವುದೇ ಅವರೆಷ್ಟೇ ಹಣವಂತರಾಗಿದ್ದರು, ನಿಮಗೆ ಇವ್ರಿಗೆ ಇವ್ರಿಗೆ ಬ್ಯಾಕ್ಗ್ರೌಂಡ್ ಜಾಸ್ತಿ ಇದೆ, ಇವ್ರಿಗೆ ಮುಟ್ಟೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ ಅಂದರೆ ನನ್ನ ಗಮನಕ್ಕೆ ತನ್ನಿ, ಪರವಾಗಿಲ್ಲ, ನಮ್ಮ ಚಾನಲ್ ಕಾಪಾಡುತ್ತೆ. ಇದು ಮಾಡಿರೋದು ಉದ್ದೇಶನೇ ಹಾಗೆ, ಸಮಾಜವನ್ನು ಕಾಪಾಡಿಕೊಳ್ಳೋದು ಪ್ರತಿಯೊಬ್ಬರ ಕರ್ತವ್ಯ, ಜವಾಬ್ದಾರಿ ಅಂತ ಯೋಚನೆ ಮಾಡ್ತಾ, ಹಾಗೆ ನಿಮ್ಮ ಅನಿಸಿಕೆ ಈ ಸುದ್ದಿ ಬಗ್ಗೆ ಒಂದು ದಯಮಾಡಿ ಒಂದು ಲೈಕ್ ಕೊಡಿ, ಹಾಗೆ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ತಿಳಿಸಿ. ನಮಸ್ಕಾರ, ಧನ್ಯವಾದಗಳು.